ಹಾಗೂ ಆಯುಕ್ತರನ್ನ, ಸರ್ವ ಸದಸ್ಯರುಗಳನ್ನ, ಸಿಬ್ಬಂದಿ ವರ್ಗದವರನ್ನ ಸ್ವಾಗತಿಸ್ಕೊಳ್ತೀನಿ. ಅದೇ ರೀತಿ ಸಭೆಯನ್ನು
ಘನ ಅಧ್ಯಕ್ಷತೆ ವಹಿಸಿದಂತ ಸನ್ಮಾನ್ಯ ಪೂಜ್ಯ ಮಹಾಪೌರರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಜೊತೆಗೆ ವೇದಿಕೆ ಮೇಲೆ ಆಸೀನರಂತ ಪೂಜ್ಯ ಉಪಮಹಾಪೌರನ್ನು ಸ್ವಾಗತ ಕೋರುತ್ತಾ, ಈ ಸಭೆಗೆ ಹಾಜರಾದ ಎಲ್ಲ ಗೌರವಾನ್ವಿತ ಸರ್ವ ಸದಸ್ಯರಿಗೂ ಸ್ವಾಗತವನ್ನು ಕೋರುತ್ತಾ, ಜೊತೆಗೆ
ನಮ್ಮ ಮೆಂಬರ್ಸ್ಗೂ ಮತ್ತು ನಮ್ಮ ಇದು ಪ್ರೆಸ್ ಅವ್ರಿಗೆ ಎಲ್ಲರ್ಗೆ ನಮ್ಮದು ನಮಸ್ಕಾರ. ನಂದು ಆರೋಗ್ಯ ಚಲೋ ಇರ್ಲಿಕ್ಕಂತ ಅಂತ ಮಾತಾಡ್ತೀನಂತೆ ನಮ್ಮ ಕಮಿಷನರ್ ಸಾಹೇಬ್ರಿಗೆ ಮತ್ತು ನಮ್ಮ ಉಪಮಹಾಪೌರರಿಗೆ ಇದು ಕೊಡಾಕತ್ತೀವಿ. ಸಬ್ಜೆಕ್ಟ್ ಬಲ್ಲಿ ಏನು ಡಿಸ್ಕಸ್ ಇದ್ದಿದ್ರೆ ಒಂದು ಸಬ್ಜೆಕ್ಟ್ ಮೇಲೆ ಮಾತಾಡಬೇಕು, ಆಮೇಲೆ ಮಾತಾಡೋದು, ಎಲ್ಲ ಡಿಸ್ಕಸ್ನಾಗ ಮಾತಾಡೋದು. ನಮಸ್ಕಾರ.
ವಾಟರ್ ಬೋರ್ಡ್ ಇಲ್ಲ, ಮೇಡಮ್
2013 14 ಸರ್.
ವಿಜಯಪುರ ಮಹಾನಗರ ಪಾಲಿಕೆಯನ್ನ ಡಿಸೆಂಬರ್ 2013ರಂದು ಸ್ಥಾಪನೆ ಮಾಡಿದ್ದಾರೆ.
ಮತ್ತು ಮೊದಲ ಮೇಯರ್ ಅದು ಇದು ಮೇಡಮ್ದು ಖಾಯಶ್ ಅದಕ್ಕೆ ಮೇಡಮ್ದು ಹೇಳ್ತಾರೆ ಸರ್. ಇಲ್ಲಿ ಬೋರ್ಡ್ ಅದ ಮೊದಲ ಮೇಯರ್ ಇದು ಐತ್ರಿ ಸರ್, ನೋಡಿ ಸರ್. ಕಾರ್ಪೊರೇಷನ್ ಸ್ಟಾರ್ಟ್ ಆಗಿದ್ಮೇಲೆ.
ಸರ, ಅವರು ಕೇಳೋದು ಮಹಾನಗರ ಪಾಲಿಕೆ ಯಾವತ್ತಿನಿಂದ ಪ್ರಾರಂಭ ಆಯ್ತು?
ಸರ್, ಮಹಾನಗರ ಪಾಲಿಕೆಯಾಗಿ ಸರ್ಕಾರದಿಂದ ಡಿಸೆಂಬರ್ 2013ರಲ್ಲಿ ಅಧಿಸೂಚನೆ ಆಗಿದೆ. ಅವತ್ತಿಂದ ಮಹಾನಗರ ಪಾಲಿಕೆ ಅಧಿಕೃತ ಘೋಷಣೆ ಆಗಿದೆ ಸರ್. ಅವತ್ತಿಂದ ನಡೀತಾ ಇದೆ. ಬಟ್ ಏನು ಗೌರವ ಸದಸ್ಯರಿಗೆ ಕೇಳ್ತಾರೆ ಸರ್, ಬೋರ್ಡ್ ಹಾಕಿಲ್ಲ.
ಸರ್, ಹಿಂದಿಂದ ಯಾವ ಬೋರ್ಡ್ ಇಲ್ಲ. 2000 ನಾವು ಹಿಂದಿನ ಚುನಾವಣೆ ಆದೇಶ ಬಂದು ಅದು ಬೋರ್ಡ್ ಇಲ್ಲ. ಕುದುರೆ ಪೂಜೆ ಮಾಡಿದ್ದು ಅವನು ಬೋರ್ಡ್ ಇಲ್ಲ. ಆ ಹಳ್ಳಿ ಹಿಂದೆ ಕೇಳಕತ್ತಾರ ಇಲ್ಲ ತಕ ಅಲ್ರಿ. ಹಿಂದಿನ ಅವರು ಮೇಯರ್ ಇದ್ರು, ಉಪ ಮೇಯರ್ ಎಲ್ಲ ಸದಸ್ಯರಿದ್ರು, ಅದು ಬೋರ್ಡೇ ಇಲ್ಲ.
ನಾವು ನಗರಸಭೆ ಅಲ್ಲಿ ಚುನಾವಣೆಯಲ್ಲಿ ನಾವು ಗೆದ್ದು ಬಂದೆವು.
ಹೌದು ಸರ್.
ಅದನ್ನ ಅಪ್ಗ್ರೇಡ್ ಮಾಡಿ ಮತ್ತು ಚುನಾವಣೆ ಮಾಡಬೇಕನ್ನುವ ಒಂದು ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕೌನ್ಸಿಲರನ್ನು ಅಪ್ಗ್ರೇಡ್ ಮಾಡಿ ಇಲ್ಲಿ ಪ್ರಥಮ ಮೇಯರ್ ಯಾರು ಅನ್ನುವ ಪ್ರಶ್ನೆ.
ಅದು ಬೋರ್ಡರ್ ಎಲ್ಲಿಟ್ಟು ಸರ್ ಅದು?
सर, जो भी Bijapur सिटी में पहले मेयर रह चुके हैं, सीनियर मेयर्स, उनका भी बोर्ड पर नाम आना चाहिए।
ಓಕೆ.
ಅವ್ರು ಕೇಳು ಸರ್.
ಇಲ್ಲ ಸರ್, ವಿಷಯ
ಅದು ಗೆಜೆಟ್ ತೆಗೀರಿ, ಹಿಂದಿನ ರೆಕಾರ್ಡ್ಸ್ ತೆಗೀರಿ, ತೆಗೆದು ಹಾಕ್ಬೇಡಿ ಸರ್ ಅದು.
ಸರ್, ಒಂದು ಏನ್ ಈ ಕಟ್ಟಡ ಭೂಮಿ ಪೂಜೆ ಆಗ್ಬೇಕಾದ್ರೆ ನಾನು ಫಾಲೋ ಅಪ್ ಮಾಡಿ ಕಲ್ಸ್ಕೊಂಡು ಮಾಡ್ತೀನಿ ಸರ್. ಒಂದ್ ವೇಳೆ ಅಕಸ್ಮಾತ್ ಸದಸ್ಯರ ಬೋರ್ಡ್ ಏನಾದ್ರು ಇಲ್ಲ ಅಂತಂದ್ರೆ ಅದು ಕೂಡಲೇ ಮಾಡಿಸಿ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡೋಣ ಸರ್.
ಆಯ್ತು, Okay, thank you.
ಇದು clear sir. ಆಮೇಲೆ ರಿಗಾರ್ಡಿಂಗ್ ಏನ್ ಮೇಡಮ್ ಅವರೇನ ಈ ಮೇಯರ್ ಬೋರ್ಡ್ ಬಗ್ಗೆ ಅಂದ್ರೆ ಸರ್, ಅದನ್ನ ಪರಿಶೀಲನೆ ಮಾಡ್ತೀನಿ ಸರ್. ನಾನು ಆಕ್ಚುಲಿ ನಾನು ಯಾವ ಬೋರ್ಡ್ ಅನೌನ್ಸ್ ಮಾಡೋ ವಿಷಯ ಗೊತ್ತಿಲ್ಲ. ಅದನ್ನ ಚೆಕ್ ಮಾಡ್ಕೊಂಡು ನಾನು ನೆಕ್ಸ್ಟ್ ಟೈಮ್ ಅದು ರೆಕ್ಟಿಫೈ ನಾನು ಚರ್ಚೆ ಮೇಡಮ್ ಅವ್ರ ಜೊತೆ ಸ್ವಲ್ಪ ಮೇಡಮ್ ಅವ್ರ ಆರೋಗ್ಯ ಸರಿ ಇಲ್ಲದೆ ಕಾರಣಕ್ಕೋಸ್ಕರ ಸ್ವಲ್ಪ ಡಿಸ್ಕಸ್ ಮಾಡಿ ತೀರ್ಮಾನ ತಗೋತೀನಿ ಸರ್.
ಹೋಗಿದ್ದಾಗಿದೆ 2 GB meeting ಒಳಗೂ. ದಯವಿಟ್ಟು ತಾವು ಅನುಮತಿ ಮಾಡ್ಕೊಡ್ಬೇಕಂತ ಹೇಳಿ ವಿನಂತಿ.
ಸರ್, ಅವರು ಕೇಳಿದ್ದು ಈಗಾಗಲೇ ಕಾನೂನು ನಮ್ಮ ಅಡಿಯಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರ ಯಾವುದೇ ಒಂದು ಪ್ರಶ್ನೆ ಇರ್ಬೋದು ಮತ್ತು ಚರ್ಚೆ ಇರ್ಬೋದು, ಪ್ರಥಮವಾಗಿ ವಿಷಯ ತಗೊಳ್ಳೋದಕ್ಕೆ ಮುಂಚೆ ಒಂದು 30 ನಿಮಿಷ ಕಾಲಾವಕಾಶ ನೀಡಬೇಕನ್ನೋದು ಕೂಡ ನಿಯಮಾವಳಿ ಕೂಡ ಇದೆ. ಅದಕ್ಕಾಗಿ ನಾನು ಮಹಾಪೌರರಲ್ಲೇ ತಮ್ಮಲ್ಲಿ ವಿನಂತಿಸಿಕೊಳ್ಳೋದಿಷ್ಟೇ, ಈಗಾಗಲೇ ನಾನು ಎರಡು ಪ್ರಶ್ನೆಗಳಿಗೆ ಸುಮಾರು ಎರಡು ನನಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಒಂದನೇದಲ್ಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಸಿದು ಅಂತ ಒಂದು ಪೇಪರ್ನಲ್ಲಿ ಬಂತು. ಇದ್ರ ಬಗ್ಗೆ ನಾನು ತಾವು ನೀಡಿರುವುದಿಲ್ಲ. ಆಯುಕ್ತರಲ್ಲಿ ವಿನಂತಿಸಿಕೊಳ್ಳುವುದಿಷ್ಟೇ, ಯಾವುದೇ ಮಹಾನಗರ ಸದಸ್ಯರು ಒಂದು ಮಾಹಿತಿಯನ್ನು ಕೇಳಿದಾಗ ಆ ಮಾಹಿತಿಯನ್ನು ಒದಗಿಸ್ಬೇಕಂತ ತಮ್ಮ ನಿಯಮಾವಳಿ ಕೂಡ ಇದೆ. ತಾವು ಕೂಡ ಆದೇಶಿಸಿರಿ,
ಮಗಿಮಠ್ ಸರ್ ಅವರೇ.
ಕೊಡ್ತೀವಿ ಅನ್ನುವ ಮಾಹಿತಿಯನ್ನು ನೀಡಿದರು. ಆದರೆ ಇಲ್ಲಿವರೆಗೆ ಮಾಹಿತಿಯನ್ನು ನೀಡಿಲ್ಲ. ಇದರ ಉದ್ದೇಶ ಏನಂದ್ರೆ, ಇಲ್ಲಿ ಬಂದಿರೋ ಪ್ರಕಾರ ನಮ್ಮ ಮಹಾನಗರ ಪಾಲಿಕೆಯಿಂದ ನಮೂನೆ ಎರಡನ್ನು ಕೂಡ ಕೊಟ್ಟಿದ್ದರು ಅಂತ ಈ ಪೇಪರ್ನಲ್ಲಿ ಬಂದಿದೆ. ಅದೇ ರೀತಿ ನಮ್ಮ ಮಹಾನಗರ ಪಾಲಿಕೆ ಆಸ್ತಿ ಕೂಡ 23 ಬ ಅದರಲ್ಲಿ ನಮ್ಮ ಮಹಾನಗರ ಪಾಲಿಕೆ ಆಸ್ತಿ ಇದೆ. ಅದು ಆ ಆಸ್ತಿಯನ್ನು ನಮ್ಮ ಮಹಾನಗರ ಪಾಲಿಕೆಯನ್ನು ಹಕ್ಕು ಬಿಟ್ಟು ಕೊಟ್ಟಿದ್ದಾರೆ. ಅದು ಪೇಪರ್ ಒಳಗಡೆ ಇದೆ. ಅದ್ರ ಬಗ್ಗೆನೂ ನಾನು ಮಾಹಿತಿ ಕೇಳಿದ್ದೆ. ಅದಕ್ಕೆ ಈ ನಮೂನೆ ಎರಡು ಕೊಡೋದು, ಯಾಕಂದ್ರೆ ಈ ಒಂದು ನಮೂನೆಯಿಂದ ವಾರ್ಡ್ ನಂಬರ್ 2 ನಮ್ಮ ಯಾವುದೇ ಆಸ್ತಿ ಖರೀದಿ ಆಗಬೇಕಾದ್ರೆ ನಮೂನೆ 2 ನೋಡ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಮಹಾನಗರ ಪಾಲಿಕೆ ಆಸ್ತಿನೇ ಹಾಗೂ ಸಾರ್ವಜನಿಕ ಆಸ್ತಿಯನ್ನು ಕೊಟ್ಟು ದಾಖಲೆ ಮಾಡಿ ಸೃಷ್ಟಿಸಿ ನಮೂನೆ ಮತ್ತು ಎರಡು ಕೊಟ್ಟಿದ್ದಂತ ಈ ಆರೋಪ ಇದೆ. ಇದಕ್ಕೆ ಸ್ಪಷ್ಟವಾದ ತಾವು ಈ ಒಂದು ಸ್ಪಷ್ಟವಾದ ವಿವರಣೆ ನೀಡಿ ಮತ್ತು ಈ ಒಂದು ನಮೂನೆ ಎರಡು ಕೊಟ್ಟಿದ್ದು ಯಾವ ಅಧಿಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಅವರಿಗೆ ಕಠಿಣ ಶಿಕ್ಷೆ ನೀಡುವಂತ ಒಂದು ನಿರ್ಣಯವನ್ನು ಕೂಡ ಇಲ್ಲಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇದು ನಮ್ಮಲ್ಲಿ ಎಂಟ್ರಿ ಆಗಿಲ್ಲ ಅಂತ ಅಂದ್ರೆ ಎಂಟ್ರಿ ಆಗಿಲ್ಲ ಅಂದ್ರೆ ಯಾರೋ ಬೇರೆಯವರು ಎಂಟ್ರಿ ಮಾಡಿದ್ರು ಸಹಿತ ಯಾರ ಹೆಸರು ಎಂಟ್ರಿ ಮಾಡಿದ್ರೆ ಯಾವಾಗ ಸಬ್ ಹೋಗಿದೆ. ಒಂದ್ ವೇಳೆ ನಮ್ಮ ಆಫೀಸಿಗೆ ಎಂಟ್ರಿ ಮಾಡಿದ್ರೆ ಅಂದ್ರೆ ನಮ್ಮ ಸಂಬಂಧಪಟ್ಟ ಸಿಬ್ಬಂದಿಗೆ ಪನಿಷ್ಮೆಂಟ್ ಆಗಬೇಕು. ಒಂದ್ ವೇಳೆ ಅಕಸ್ಮಾತ್ ನಮ್ಮ ಆಫೀಸಲ್ಲಿ ಎಂಟ್ರಿ ಆಗಲ್ಲ ಅಂದ್ರೆ ಹೊರಗಿನವರಿಗೆ ಅಕಸ್ಮಾತ್ ಕೊಟ್ಟಿಲ್ಲ ಅಂತ ಸೃಷ್ಟಿ ಮಾಡಿದ್ರೆ ಯಾರು ಆ ನೋಂದಣಿ ಮಾಡ್ಕೊಳ್ಳಿಕ್ ಹೋಗಿರಲ್ಲ ಅಂತವ್ರ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡ್ಬೇಕಂತ ನಾನು ನಿನ್ನೆ ಅವ್ರು ಸೂಚನೆ ಮಾಡಿದ್ದೀನಿ ಸರ್. ನಾನು ವಿದಿನ್ 1 ವೀಕ್ ಅಲ್ಲಿ ನಾನು ಆಕ್ಷನ್ ತಗೋತೀನಿ ಸರ್. ಸಂಬಂಧಪಟ್ಟ
ಸರ್, ಮಾಹಿತಿ ಯಾಕೆ ಕೊಡಲಿಲ್ಲ ನಿಮ್ಮ
ಸದಸ್ಯ ಲೆಟರ್ ಕೊಟ್ಟು ಸಹಿತ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಇನ್ ಟೈಮ್ ಅಲ್ಲಿ ಅದನ್ನ ಡಿಸ್ಪೋಸ್ ಮಾಡದಿರೋದ್ರಿಂದ ಬರ್ತೀನಿ ಸರ್ ಪಾಯಿಂಟ್ ಸರ್. ಇದಕ್ಕೆ ಸಂಬಂಧಪಟ್ಟಾಗ ನಾವು ಆಫೀಸ್ ಸರ್ಕ್ಯುಲರ್ ಹೊರಡಿಸಿ ಅವರೆಲ್ಲ ಡೈರೆಕ್ಷನ್ ಕೊಟ್ಟಿವಿ ಸರ್. ಕೆಲವಷ್ಟು ಜನ ರಿಪ್ಲೈ ಕೊಟ್ಟು ಮಾಡಿದ್ರೆ ಸರ್, ಕೆಲವು ಸಾಕಷ್ಟು ನಮ್ಮಲ್ಲಿ ಪೆಂಡಿಂಗ್ ಇದೆ ಸರ್, ಒಪ್ಕೋತೀನಿ ಸರ್, ತಾವು ಸರಿ ಇದೆ ಸರ್. ಬಟ್ ಯಾರು ಈ ತರ ವಿಳಂಬ ಮಾಡಿದ್ರೆ ಸರ್ ಅವ್ರ ಮೇಲೆ ನಾನು ಶಿಸ್ತು ಕ್ರಮ ತಗೊಳ್ತೀನಿ ಸರ್.
ಅಲ್ಲ ಸರ್,
ಆ ಸಂಬಂಧಪಟ್ಟ ವಿಷಯವಾಗಿ ನನಗೆ ಮೊನ್ನೆ ಸಿದ್ದನಕೊಳವರು ಮಾನ್ಯ ಆಯುಕ್ತರೊಂದಿಗೆ ಚರ್ಚೆ ಮಾಡತ್ತಂದ್ರೆ ಸರ್, ಅವರು ವರದಿ ಕೊಡ್ಬೇಕಂತ ನನಗೇನು ಹೇಳಿಲ್ಲ, ಅದ್ರೊಳಗೆ ಬರೆದೂ ಇಲ್ಲ. ಆಮೇಲೆ ಕಾಪಿ ಇವತ್ತು ಬೆಳಿಗ್ಗೆ ಕೊಟ್ಟಾರ, ಹಿಂಗಾಗಿ ಹಿಂದೆ ಮುಂದೆ ಆಯ್ತು ಸರ್.
ನೋಡಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ವರದಿ ಕೊಟ್ಟಿಲ್ಲ ಇಲ್ಲ ಅಂತ being responsible officer section head ಆಗಿ ಸಂಬಂಧಪಟ್ಟ ಸಿಬ್ಬಂದಿ ನೋಟಿಸ್ ಕೊಡ್ತೀನಿ. ನಾನು ಹೋಗ್ಲಿ ಅಂತ ಹೇಳಿದೀನಿ, ಮೂರ್ನಾಲ್ಕು ಮೀಟಿಂಗ್ ಮಾಡಿ ಹೇಳಿದೀನಿ.
ಕೊಟ್ಟೇನು ಸರ್,
ಯಾರು ನೋಟಿಸ್ ಕೊಟ್ಟಿದ್ರೆ ನೋಟಿಸ್ ಕಾಪಿ ತರ್ಸಕ್ ಹೇಳಿ, ನೋಟಿಸ್ ಕಾಪಿ ತರ್ಸಕ್ ಹೇಳಿ sir.
ಕೊಟ್ಟೇನು ಸರ್. sir.
I will take it very seriously sir. ನಾನು ಪರ್ಸನಲ್ ಫಾಲೋ ಅಪ್ ಮಾಡಿ ವಿದಿನ್ 1 week take action sir.
Piece ವರ್ಕ್ದು ಯಾವ ಪೇಮೆಂಟ್ ಇದು ಸುಮಾರು ಒಂದು 2-3 ದಿವಸ ಕೆಲಸ ಮಾಡಿ ಒದಗಿಸಿದ್ದಾರೆ.
ಹೌದು ಸರ್.
ಇವ್ರು ಬರೇ ಒಂದು ನಮೂನೆ ಯಾರು ಕೊಟ್ಟಿದ್ದಾರೆ, ನಮೂನೆ ಕೊಟ್ಟಿದ್ದಲ್ಲೋ. ಈಗ ಜನರಿಗೆ ಏನಾಗಿದೆ ಅಂದ್ರೆ ಈ ಒಂದು ಪಟ್ಟಿ ದಾಖಲೆ ಮಾಡೋದ್ರೊಳಗೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಶಾಮೀಲಾಗಿರಬಹುದು ಅನ್ನುವ ಸಂಶಯ ಸಾರ್ವಜನಿಕರಿಂದ ಮೂಡಿದೆ ಮತ್ತು ಪೇಪರ್ನಲ್ಲಿ ಕೂಡ ಬಂದಿದೆ. ಅದು ಇದಕ್ಕೆ ಯಾಕೆ ವಿಳಂಬನೆ ಮಾಡಿದ್ರು ಮತ್ತು ಏನ ಇವ್ರದ್ದು ಏನು ಇಂಟೆನ್ಷನ್, ಇವ್ರ ಒಳಗಿನ ಏನು
ಇದು
ಇವರ ನಿಮಗೆ ಬರ್ತೈತೆ ಅನ್ನೋದು
ವಲಯ ಕಚೇರಿ ಎರಡು ವ್ಯಾಪ್ತಿ ಸರ್. ನಾನು ಇನ್ಚಾರ್ಜ್ ನಾನೇ.
ಇದು ಇದ್ರದ್ದು
ಹೌದು ಸರ್, ಇನ್ಚಾರ್ಜ್ ನಾನೇ ಬರ್ತೀನಿ ಸರ್. ಇದನ್ನ ನಾವು ಊರಾಗಿಂದ ಕೊಟ್ಟಿದ್ದು ಅಪ್ಲಿಕೇಶನ್
ಸರಿ, ಮೈಕ್ ಇಟ್ಕೊಳ್ಳಿ.
ಮೈಕ್ ತಗೊಳ್ರಿ, ಮೈಕ್ ಸರಿಯಾಗಿ ಇಟ್ಕೊಳ್ಳಿ.
ಮೂರು ಹಂತದಾಗ ಇದನ್ನ ಪರಿಶೀಲನೆ ಮಾಡಿದ್ದೇವೆ ಸರ್. ಕಾಪಿ ಮಾಡಿ.
ಅವ್ರಿಗೆ ನೀವು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಯಾಕಂದ್ರೆ ನಮ್ಮ ನಗರ ಅದನ್ನು ನಮ್ಮ ಮಹಾನಗರ ಪಾಲಿಕೆ ಆಸ್ತಿನೇ ಬೇರೆಯವರಿಗೆ ಹಾಕಿ ಬಿಟ್ಕೊಟ್ಟಾರ. ಅದ್ರ ಪೂರ್ತಿ ನನಗೆ ದಾಖಲೆ ಇದೆ ನನ್ನ ಕಡೆ. ಅದು ಇವ್ರು ನಿಮ್ಮಿಂದ ಬರ್ಬೇಕನ್ನೋದು ದಾಖಲೆ ನನಗೆ ಬೇಕಾಗಿತ್ತು, ಇನ್ನೂ ತನಕ ಬಂದಿಲ್ಲ.
ಇಲ್ಲ ಸರ್, ನೆಕ್ಸ್ಟ್ ಟೈಮ್ ಈ ತರ ಆಧಾರ ನೋಡ್ಕೋತೀವಿ ಸರ್. ಒಂದು ಯಾರು ಮಾಡಿದ್ರೆ ಸರ್ ಇಲ್ಲ ಸರ್.
ಇಂಥ ಒಂದು ಗಂಭೀರವಾದಂತಹ ವಿಷಯಗಳು ಮತ್ತು ಇವ್ರು ಹೇಳ್ತೀನಿ ಪೇಪರ್ನಾಗ ಬಂದ ತಕ್ಷಣ ಮಾನ್ಯ ಇವ್ರ ಇದು ಯಾರು ಸಂಬಂಧ ಪಡ್ತಾರೆ? ಬೋರಣ್ಣವ್ರ ನೀವು ಬರ್ತಿರೋ ಇವ್ರು ಬರ್ತಾರ?
ಸರ್, ಝೋನ್ ಆಫೀಸ್
ಪಾಟೀಲ್ರ ನೀವು ಬರ್ತೀರಿ, ನೀವು ಜವಾಬ್ದಾರಿ.
ಬಾಯ್. ಹೌದು.
ಇದು ಪೇಪರ್ನಾಗ ಬಂದಿದ್ದು ಗೊತ್ತೈತಿ, ಡಗೌಟ್ ಆಗಿರೋ ಸಾರ್ವಜನಿಕರದ್ದು ಐತಿ. ಇದ್ರ ಬಗ್ಗೆ ನೀವು ವಿಚಾರ.
ಮಾಡಿದ್ರು ಇವರು
ಸರ್, ಅದನ್ನ ಹೇಳಕ್ ನಮ್ಗೆ ಅವಕಾಶ ಕೊಟ್ಟರೆ ಹೇಳ್ತೀನಿ ಸರ್.
ಅಲ್ಲಲ್ಲ, ಇದ್ರ ಬಗ್ಗೆ ವಿಚಾರ ಮಾಡಿದ್ರ ಹೇಳಿ, ನಿಮ್ದೇನು ಹೇಳಿ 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 ನಿಮ್ದು.
ಸರ್, ಅದ್ರ ಬಗ್ಗೆನೇ ಹೇಳ್ತೀನಿ ಸರ್, ಹೇಳಕ್ ಚಾನ್ಸ್ ಸರ್. ಇದು ಒಂದು ಫೋರ್ಜ್ಡ್ ಡಾಕ್ಯುಮೆಂಟ್ ಸರ್. ಯಾವಾಗ ಗೊತ್ತಾಗೈತೆ ಅಂದ್ರೆ ಪೇಪರ್ನಾಗ ಬಂದ ಕೂಡಲೇ ನಾವು ಈ ಊರಾಗ ಇದ್ದಿದ್ದಿಲ್ಲ. ಆಮೇಲೆ ನೀವು ಟ್ರಾನ್ಸ್ಫರ್ ಆಗಿ ಬಂದ ಕೂಡಲೇ ನೀವು ಅಪ್ಲಿಕೇಶನ್ ಕೊಟ್ರಿ ಸರ್. ಅಪ್ಲಿಕೇಶನ್ ಕೊಟ್ಮ್ಯಾಗ ನಾನು ತನಿಖೆಗೆ ಹಾಕಿದೆ. ಇದು 4 ಹಂತದಾಗ ಫೋರ್ಜ್ ಆಗೈತಿ. ಫಾರ್ ಎಕ್ಸಾಂಪಲ್, ಪ್ರಾಪರ್ಟಿ ನಂಬರ್ ಬೇರೆಯವ್ರದೈತಿ, PID number ಬೇರೆ ಐತಿ, QR code ಬೇರೆ ಐತಿ, ಸೈನ್ ನಮ್ಮ ಕಚೇರಿದಲ್ಲ, ಎಲ್ಲ ಒಂದ್ 4-5 ಕೋಡಿ ಅಟ್ಯಾಚ್ ಮಾಡಿ ಒಬ್ಬ ಫೋರ್ಜರಿ ಇದು ಮಾಡ್ಯಾನ ಸರ್. ಇದು ಆದ್ಮ್ಯಾಗ ಇದು ಯಾವ PID ಮಾಲಕರು ಯಾರು ಅದಾರೋ ಅವ್ರು ಇವ್ರ ಮೇಲೆ FIR ಹರಿಸಿ ಅವರಿಗೆ ಇದನ್ನು ಮಾಡಿ ಕೇಸು ಬುಕ್ ಆಗೈತೆ ಸರ್. ನಮ್ಮ ಕಚೇರಿ ಒಳಗ ಇದು ಈ 4 ಹಂತದಾಗ ನಾವು ಪರಿಶೀಲನೆ ಮಾಡಿದಾಗ 4 ಉತಾರಿ ಬೇರೆ ಅದಾವ ಸರ್. ನಮ್ಮಲ್ಲಿ ಯಾವುದೇ ಎಂಟ್ರಿ ಇಲ್ಲ ಸರ್.
ಸರ, ಎಂಟ್ರಿ ಅಲ್ಲ ಇವ್ರ ಪಾಟೀಲ್ರ, ಅದು ಎಂಟ್ರಿ ಇದಲ್ಲ, ನಮೂನೆ 2 ಕೊಟ್ಟು
ಬೇರೆ ಬೇರೆ QR code ನಾವು ಪರಿಶೀಲನೆ ಮಾಡಿದಾಗ ಸರ್ ಅವ್ರ ಓನರ್ ಬೇರೆ ಸರ್. ಸರ್, ನಮೂನೆ 2 ಈ ಕಚೇರಿಯಲ್ಲಿ ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ ಅಂತ ಮಾಹಿತಿ ಕೊಡ್ರಿ ನೀವು.
ಅದೇ ಮಾಡತ್ತೀವಿ ಸರ್.
ಆ ನಮೂನೆ ನನ್ನ ಕಡೆ ಐತು.
ಸರ್, ನಿನ್ನೆ ಸಂಜೆ ನಿಮ್ಮ ಮಾಹಿತಿ ಕೊಡಕ್ ಸಂಜೆ 7 ತನಕ ಮಾಡಿ ಸರ್, ಟೈಮ್ ಸಾತಿಲ್ಲ
ಈಗಲ್ಲ, ಈಗ ನಾನು ನೋಡ ಮಾಹಿತಿ ನನ್ಗೆ ನಿನ್ನೆ ಕೊಡ್ಬೇಕಾಗಿತ್ತು.
ಸರ್. 30 ಡೇಸ್ ಟೈಮ್ ಬೇಡ ಸರ್, ಇದು ಇಲ್ಲಿಗಲ್ ಐತೆ ಸರ್.
ಈಗ ಮಾಡ್ತೀವಿ.
ನಮ್ಮ ಆಫೀಸ್ ಕಚೇರಿ ಡಾಕ್ಯುಮೆಂಟ್ ಕೊಡ್ತೀನಿ ಸರ್ ನಾ.
ಮತ್ತೆ ಸರ, ಇವ್ರು ಹೇಳ್ತಾರ ನಮ್ಮಲ್ಲಿ ದಾಖಲೆ ಇಲ್ಲ, ನಮ್ಮಲ್ಲಿ ಏನೂ ಆಗಿಲ್ಲ ಅಂತ ಹೇಳ್ತಾರ. ಮಹಾನಗರ ಬಿಟ್ಟು ಹಕ್ಕು ಬಿಟ್ಟು ಕೊಟ್ಟ ಕಾಲಮ್ ಇರ್ತದೆ.
ಹೌದು
ಹಕ್ಕು ಬಿಟ್ಟು ಕಾಲಮದಲ್ಲಿ ಮಹಾನಗರ ಪಾಲಿಕೆ ಅಂತ, ಮೊದಲು ಮುನ್ಸಿಪಾಲಿಟಿ ಮಹಾನಗರ ಪಾಲಿಕೆ ಅಂತ ಐತಿ. ನಾನು ಪ್ರಥಮವಾಗಿ ಈ ವಿಷಯಕ್ಕಿಂತ ಮುಂಚೆ ನಿಯಮಾವಳಿ ಪ್ರಕಾರ 30 ನಿಮಿಷ, ಒಂದು 5-5 10 ನಿಮಿಷ ಒಬ್ಬರಿಗೆ ಕೊಡಬೇಕನ್ನೋ ಐತಿ. ಅದಕ್ಕೆ ನಾನು ಇದು ಗಂಭೀರವಾದ ವಿಷಯ ಐತಿ.
ಅಭಿವೃದ್ಧಿ ಪೂಜ್ಯ ಮಹಾಪೌರರು ಅಪ್ಪಣೆ ಮೇರೆಗೆ ಮಾತಾಡುವಂತದ್ದು ಕಾನೂನೊಳಗೆ ಐತ್ರಿ.
ಮಹಾನಗರ ಪಾಲಿಕೆ
ಸರ್, ಸರ್
ಸರ
ಅದಕ್ಕ ದಯಮಾಡಿ ಸಮಯನೂ ವೇಸ್ಟ್ ಮಾಡ್ಲಾರ್ದೆ ನಾ ಏನ್ ಹೇಳೋದು, ಸದಸ್ಯರು
ಪ್ರಕಾರ ಚರ್ಚೆಗೆ ಅವಕಾಶ ಇದೆ ಇಲ್ಲೋ?
ಇಲ್ಲ ಸರ್, ಈಗ ಮಾಡ್ತಾರೆ ಸರ್. ಮೇಡಮ್ ಅಪ್ಪಣೆ ಕೊಟ್ಟಿದ್ದಾರೆ
ಅದಕ್ಕೆ ನಾನು ಇದು ಯಾಕೆ ಹೇಳ್ತೇನೆ, ಇದು ಸಾಮಾನ್ಯ ಅಲ್ಲ.
ಸರ್.
ನಮ್ಮ ಮಹಾನಗರ ಪಾಲಿಕೆ ಆಸ್ತಿ ಮಾರ್ಕೊಂಡಿಲ್ಲ.
ಸರ್, ಅದಕ್ಕೊಂದು ತನಿಖಾ ತಂಡ ರಚನೆ ಮಾಡಿ ಸರ್, ಆಕ್ಷನ್ ಮಾಡ್ತೀವಿ ಸರ್, ಆಕ್ಷನ್ ಮಾಡ್ತೀವಿ
ರಚನೆ ಮಾಡಬೇಕು, ಅದನ್ನ ತನಿಖೆ ಮಾಡಬೇಕು. ನಾವು ಹೇಳಿದ ಪ್ರಕಾರ ಆಗಲ್ಲ. ಸೊ ಅಜೆಂಡಾ ವಿಷಯ ಚಾಲು ಮಾಡಿ ಮಾಡ್ಸರ ಬಗೆ ಮಾಡ್ಸರ ಇವತ್ತು ಒಂದ್ ಬಗೆ ಮಾಡ್ಸರ ಸರ್ ವಿಷಯ.
ತನಿಖೆ ಮಾಡಿ ಅಲ್ಲ ಸರ, ತನಿಖೆ ಮಾಡಿ ಈ ಸದ ಒಂದು ನಿಮಿಷ ತಪ್ಪಿಸ್ತಿದಾರ ಮತ್ತು ಯಾರು ಕೊಟ್ಟಿ ದಾಖಲೆಯನ್ನು ಸೃಷ್ಟಿಸಿದಾರ ಅವ್ರಿಗೆ FIR ಮಾಡಬೇಕು, ಅವ್ರಿಗೆ ಕಾನೂನು ಕ್ರಮ ತಗೊಳ್ಳೋಕೆ ನಾವು ಇದು ಮಾಡಬೇಕು. ಫಸ್ಟ್ ನಮ್ಮ ಯಾರ ಅಧಿಕಾರಿಗಳು ಶಾಮಿಲ್ಲ ಅವ್ರಿಗೆ ನಾವು ಸರ್ ನಮ್ಮ ಅಧಿಕಾರಿಗಳು ಶಾಮೀಲಾಗಿದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕು.
ಎಸ್ ಸರ್. ಸರ್, ಖಂಡಿತ ಸರ್.
ಅದರ ಪ್ರಕಾರ ಸೆಕ್ಷನ್ 19 ಏನು ಶಿಕ್ಷದಲ್ಲಿ ಅದರ ಪ್ರಕಾರ ನೀವು ಇದನ್ನು ನೋಟ್ ಮಾಡಬೇಕು ಸರ್.
Yes sir.
ನಾನು ಏನು ಹೇಳಿಕೆ ಕೊಟ್ಟಿದ್ದೀನಿ, ಯಾಕಂದ್ರೆ
ಆಯ್ತು ಆಯ್ತು ಮಾಡ್ಸೋಣ ಸರ್. ಅಜೆಂಡಾ ವಿಷಯ ಬಹಳ ಇದಾವೆ ಸರ್, ಬಗೆ ಮಾಡ್ಸರ. ಅದೊಂದು ತನಿಖೆ ಮಾಡಿ ಒಂದ್ ತಂಡ ರಚನೆ ಮಾಡಿ ಮಾಡೋಣ ಅದನ್ನ. ಈಗ ವಿಷಯ ಚರ್ಚೆ ಮಾಡೋದ್ ಬಹಳ ಇದೆ.
2 3 ಎಷ್ಟು 3-4 ತಿಂಗಳಾಯ್ತು ಇವತ್ತು ನಮ್ಗೆ ಸಾಮಾನ್ಯ ಸಭೆ ಇಲ್ಲ.
ಆಯುಕ್ತರೇ, ಈಗ ಇದ್ರ ಜೊತೆ ಜೊತೆಗೇನೆ ಈಗ ಆಡಳಿತ ಯಂತ್ರ ಚುರುಕು ಆಗ್ಬೇಕಂದ್ರ ಎಲ್ಲ ಸ್ವಲ್ಪ ಕೆಳಗಿನ ಟೇಬಲ್ FDC SDC ಸ್ವಲ್ಪ ಎಲ್ಲಾ ಕಡೆ ಅದ್ಲಿ ಬದ್ಲಿ ಮಾಡ್ರಿ ಸರ್.
ಸಾಮಾನ್ಯ ಸಭೆಯಾಗ ಚರ್ಚೆ ಮಾಡೋಕೆ ಅವಕಾಶ ಇಲ್ಲ.
ಟ್ರಾನ್ಸ್ಫರ್ ಮಾಡಕ್ ಬರ್ತದೇನ್ರಿ ನಿಮ್ ಪ್ರಿಮೈಸಸ್ ಒಳಗ್?
Sir, ಇಲ್ಲ ಸರ್, ಸರ್, ನಾನು ಜೋನ್ 2 ಚುನಾವಣೆ ಮಾಡ್ಲಿಕ್ಕೆ ಸರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸರ್.
ಅವೆಲ್ಲ ಈಗ ಆಡಳಿತ ಯಂತ್ರ ಚುರುಕು ಆಗ್ಬೇಕಂದ್ರೆ ಸ್ವಲ್ಪ ಬೇರೆ ಬಿಟ್ರಿ ಸರ್.
ಸರ್ ನಾಳೆ ಸರ್, ನಾಳೆ.
ಸ್ವಲ್ಪ ಎಲ್ಲಾ ಕಡೆ ಸ್ವಲ್ಪ ಎಲ್ಲ ಚೇಂಜ್ ಮಾಡಿ ಮಾಡಿದ್ರೆ ಸ್ವಲ್ಪ ಭಾಳ ಮತ್ತೆ ಆಡಳಿತ ಯಂತ್ರ ಹಿಡ್ತಾಕರಂತ ನಮ್ಮ ಅಭಿಪ್ರಾಯ.
Yes sir, sir, yes sir. ಈ ವಾರದ ಸಂಪೂರ್ಣ ಪ್ರಕ್ರಿಯೆ ನಾನು ಮುಗಿಸ್ತೀನಿ ಸರ್.
ಸರ್, ಮಾನ್ಯ
ಆಕ್ಷನ್ ತಗೋತೀವಿ. This is point number 1. ಒಂದು, ಈ ನಮ್ಮ ಆಫೀಸ್ ಆಗಲಾರ್ದೆ ಹೊರಗಡೆ ಅಕಸ್ಮಾತ್ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ರೆ, ಯಾರು ಆ ಖರೀದಿಗೆ ಹೋದಂತ ಯಾರು ಓನರ್ಶಿಪ್ ಹೆಸರು ಬಳಸಿದ್ರೆ ಅಂತ ಮೇಲೆ ನಾವು ಕ್ರಿಮಿನಲ್ ಕೇಸ್ ಫೈಲ್ ಮಾಡಕ್ಕೆ ನಾನು ರೆಡಿ ಮಾಡ್ತೀನಿ ಸರ್.
ಸರ್, ಈ ವಿಷಯ ಸಂಬಂಧಪಟ್ಟಂಗ ನಮ್ಮ ಪ್ರಸ್ತಾವನೆ ಅಂದ್ರೆ ಏನು ವಿಷಯ ಬಗ್ಗೆ ಹೇಳಿದ್ರು. ಸಾಗರ್ ಹರಿ ಹತ್ತಾಗೊಳಿದ್ದು ದ್ವಿತೀಯ ದರ್ಜೆ ಸಹಾಯಕ ಏನಾಗಿತ್ತಂದ್ರೆ ಕೆಲವೊಂದು ಪೇಜ್ಗಳು ಹರಿದು ಬೇರೆಯವ್ರ ಹೆಸರು ಸೇರ್ಪಡೆ ಮಾಡುವ ಉದ್ದೇಶದಿಂದ ಏನೋ ನೀವು ಒಂದು ಆದೇಶ ಮಾಡಿದ್ರಿ. ಆದೇಶ ಪ್ರತಿ ನನ್ನ ಹತ್ರ ಐತಿ. ಈ ಆದೇಶ ಪ್ರತಿ ಒಳಗ ಕಣಬೂರು ಗ್ರಾಮದ ಮುಳುಗಡೆ ಸಂತ್ರಸ್ತರು ಮತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಸುಮಾರು ಒಂದು 4000ಕ್ಕಿಂತ ಹೆಚ್ಚು ನಿವೇಶನಗಳು 15 ವರ್ಷ ಆದ್ಮೇಲೆ ಕಾನೂನು ಪ್ರಕಾರ ನಾವು ಮಹಾನಗರ ಪಾಲಿಕೆಗೆ ಹಸ್ತಾಂತರ ಮಾಡಿದ್ದೀವಿ. ಬೇಕಾಬಿಟ್ಟಿಯಾಗಿ ಮಹಾನಗರ ಪಾಲಿಕೆ ಒಳಗ ಎಲ್ಲಾರ ಕಡೆ ನಿಮ್ಮ ರಿಜಿಸ್ಟರ್ಗಳು, ನಿಮ್ ಏನ ರಿಜಿಸ್ಟರ್ ಅಲ್ಲ, ಯಾರು ಬೇಕು ಅವ್ರ ಕಡೆ ಜೆರಾಕ್ಸ್ ಅದಾವ, ನನ್ನ ಕಡೆ ಅದಾವ. ನೀವು ರಿಜಿಸ್ಟರ್ ಹಿಂಗ್ ಬೇಕಾ ಬೇಕೇ ಕೊಡಾಕ ನಿಮ್ ಕಡೆ ಐತೆ? ಮತ್ತ ಪೇಜ್ ಹರಿದು ಪೇಜ್ ಸರಿಸ್ತಾರ. ಇದ್ರೊಳಗ ಈ ಸಾಗರ್ ಹತ್ತಾಗಳು ಇವ್ರ ಏನು ಪಾತ್ರ ಐತಿ ಗೊತ್ತಿಲ್ಲ ಸರ್. ಸರ್ ನಿಮಿಷ ಸರ್, ಅವ್ರದ್ದೇನ್ ಪಾತ್ರ ಐತೋ ಬಿಟ್ಟಿತ್ತೋ ಗೊತ್ತಿಲ್ಲ, ನೀವು ಅವ್ರಿಗೆ ಅಮಾನತ್ ಮಾಡ್ರಿ ಸರ್. ಇದ್ರೊಳಗ ಕಾಣದ ಕೈಗಳು 100% ಕೆಲಸ ಅದಾವು. ಇದ್ರೊಳಗ ಅಕ್ರಮದೊಳಗ ಹಿರಿಯ ಅಧಿಕಾರಿಗಳು ಶಾಮೀಲಾಗಲಾರ್ದೆ ಅವ ಮಾಡಾಕ ಸಾಧ್ಯನಿಲ್ಲ. ನೀವ್ ಏನ್ ಮಾಡ್ರಿ ಅಂದ್ರ ಅಮಾಯಕ, ಅವ ಎಷ್ಟ್ ಅಮಾಯಕ ಅಂತ ಗೊತ್ತಿಲ್ಲ, ಈ ಕೇಸ್ ಮುಚ್ಚ ಹಾಕೋ ಸಲುವಾಗಿ ಒಬ್ರಿಗೆ ಅಮಾನತ್ ಮಾಡಿದ್ರೆ. ಸ್ಪಷ್ಟವಾಗಿ ನಾನು ಇವತ್ತು ಕಾನೂನಿಗೆ ಹೋಗ್ತೀನಿ ಸರ್. ನನ್ನ ಉದ್ದೇಶ ಏನಂದ್ರೆ, ನಾನು ಆಗ್ರಹ ಪಡಿಸೋದಂದ್ರೆ ಇದು ಸೂಕ್ತವಾಗಿ ತನಿಖೆ ಆಗ್ಬೇಕು. ಸುಮಾರು 4000 ನಿವೇಶನಗಳು ಯಾರು ಬೇಕಾಬಿಟ್ಟಿಯಾಗಿ ಯಾರು ಬೇಕಾದ್ರೂ ಉತ್ತಾರ ಸೇರ್ಕೋತಾರ, ಫಾರ್ಮ್ ನಂಬರ್ 2 ತೋತಾರ, ಮಾಡ್ಕೋತಾರ. ಇದು ಆಗ್ಬಾರ್ದು. ರಿಜಿಸ್ಟರ್ಗಳನ್ನ ಗಣಕೀಕೃತ ಮಾಡಬೇಕು. ಇದು ಮಹಾನಗರ ಪಾಲಿಕೆ ಸಾರ್ವಜನಿಕ ಆಸ್ತಿ. ಯಾರು ಬೇಕಾದ್ರೂ ರಿಜಿಸ್ಟರ್ ಕೊಡುದು, ಯಾರು ಬೇಕಾದ್ರೂ ಜೆರಾಕ್ಸ್ ಕೊಡುದು, ಯಾರು ಬೇಕಾದ್ರೂ ಫಾರ್ಮ್ ನಂಬರ್ ಮಾಡುದು. ಈ ರೀತಿ ಇನ್ನೂವರೆಗೆ ಏನೇನಾಗ್ಯಾವ ತನಿಖೆ ಮಾಡಬೇಕು. ಇದಕ್ಕೊಂದು ತನಿಖೆ ತಂಡ ರಚನೆ ಮಾಡ್ರಿ. ನೀವು ಕಂಪ್ಯೂಟರೈಸ್ ಮಾಡ್ಕೊಂಡು ನಮ್ಮ ಆಸ್ತಿಗಳನ್ನ ಸಾರ್ವಜನಿಕರಿಗೆ ಬರುವಂತ ಸಾರ್ವಜನಿಕರಿಗೆ ಒಳ್ಳೆ ಉದ್ದೇಶದೊಳಗೆ ನೀವು ಗಣಕೀಕೃತ ಮಾಡಬೇಕಂತ ನಾನು ವಿನಂತಿ ಮಾಡ್ತೀನಿ.
Yes sir. ಒಂದು ಆಮೇಲೆ ನಾವು ಪರಿಶೀಲನೆ ಮಾಡಿ ಯಾರು ತಪ್ಪಿತ ಅಧಿಕಾರಿಗಳು ಸದ್ಯಕ್ಕೆ ನಾವು ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ವಿ. ಇನ್ನು ಬಾಕಿ ಉಳಿದಂತ ಅಧಿಕಾರಿಗಳು ಸಹಿತ ನಾವೆಲ್ಲ ನೋಟಿಸ್ ಕೊಟ್ಟಿದ್ವಿ ಸರ್. ಇನ್ನ ಒಂದು ಏನಂತಂದ್ರೆ, ಒಂದು ಪುನರ್ವಸತಿ ಇಲಾಖೆಯಿಂದ ನಮಗೆ ಹಿಂದೆ 2012 12ರಲ್ಲಿ ಸರ್, ಮೋಸ್ಟ್ಲಿ 12 13 ಸರ್, ನಮ್ಗೆ ಹಸ್ತಾಂತರ ಆಗಿದೆ ಸರ್. ಹಸ್ತಾಂತರ ಆದ ಸಂದರ್ಭದಲ್ಲಿ ಒಂದು ರಿಜಿಸ್ಟರ್ ಕೊಟ್ಟಿದ್ದಾರೆ ಸರ್. ಆ ಇವರು ಯಾರಾದ್ರೂ ಪಬ್ಲಿಕ್ ಒಂದು ಪ್ರಾಪರ್ಟಿ ಎಂಟ್ರಿ ಮಾಡ್ಕೋಬೇಕಂತಂದ್ರೆ ಆ ಹಕ್ಕುಪತ್ರ ಮತ್ತು ರಿಜಿಸ್ಟರ್ ತಕ್ಕಂತ ಹೆಸರಿಗೆ ಹೊಂದಾಣಿಕೆ ಇರಬೇಕು. ಆದ್ರೆ ಪುನರ್ವಸತಿ ಇಲಾಖೆಯಿಂದ ಹಕ್ಕುಪತ್ರನು ಇಂಥ ಹಕ್ಕುಪತ್ರ ಅಕಸ್ಮಾತ್ ನಾವು ಕನ್ಫರ್ಮೇಶನ್ ಕಳಿಸಿದ್ರೆ ಇದು ಸರಿನೋ ತಪ್ಪು ಅಂತ ಕೇಳಿದ್ರೆ ಅದಕ್ಕೆ ಆ ತರ ದೃಢೀಕರಣ ಕೊಡ್ತಾರೆ ಸರ್. ಈ ವಿಷಯವನ್ನು ನಾನು ಮಾನ್ಯ ಏನು ಪುನರ್ವಸತಿ ಇಲಾಖೆ ಆಯುಕ್ತರಿದ್ದಾರೆ ಸರ್, ಅವ್ರನ್ನ ನಾವು ಲೆಟರ್ ಬರೆದು ಅದನ್ನ ಫಾಲೋ ಅಪ್ ಮಾಡಿ ಇದಕ್ಕೊಂದು ಏನು ಲೀಗಲೈಸ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ ಸರ್.
ಸರ್ ಕೇಳ್ತಾ ಇರೋದು ಟೆಕ್ಕೆ ಏರಿಯಾದ ಒಂದು ಪಾಕೆಟ್ ಅಲ್ಲಿ 24x7 pipeline lay ಆಗಿ 5-6 ವರ್ಷ ಹಿಂದ್ಗಡೆ ಪೈಪ್ ಲೈನ್ ಲೇ ಆಗಿದೆ ಸರ್. ಅದಕ್ಕೆ ಯಾಕೆ ಕಮಿಷನ್ ಮಾಡಿಲ್ಲ ಅಂತ ಹೇಳಿ ಕೇಳ್ತಾ ಇದ್ದಾರೆ ಸರ್ ಅವರು. ಸರ್, ನಾವು ಅದು ಕಮಿಷನ್ ಮಾಡಕ್ಕೆ ಎಲ್ಲ ಸರ್ 5ರಿಂದ 6 ವರ್ಷ ಆಗಿದೆ ಸರ್. ಅದು ಪೈಪ್ ಲೇ ಮಾಡಿ HC ಕೊಟ್ಟು 5ರಿಂದ 6 ವರ್ಷ ಆಗಿದೆ ಸರ್. 10 ವರ್ಷ ಆಗಿಲ್ಲ ಅವ್ರ ಟೈಮೇ 10 ವರ್ಷ ಆಗಿದೆ. ಇವಾಗ ನಾವು ಅದನ್ನ ಕಮಿಷನ್ ಮಾಡಕ್ಕೆ ಬೇರೆ ರೀತಿಯಿಂದ PUC link.
ಏನ ಹಿಂದೆ ಡಯಾಮೀಟರ್ ಪ್ರಾಪರ್ ಆಗಿ ಸ್ವಲ್ಪ ಪೈಪ್ಲೈನ್ ಲೀಕ್ ಆಗಿಲ್ಲ ಸರ್. ಸ್ವಲ್ಪ ಕೆಲವು ಇಶ್ಯೂಸ್ ಅದಾವ ಅಂತ ತಿಳ್ಕೊಂಡು.
ಕೆಲವೊಂದು ಅವ್ರು ಏನ್ ಟೆಕ್ನಿಕಲ್ ರೀಸನ್ಸ್ ಇದೆಯೋ ನಾವು ಪ್ರತಿಯೊಂದು ಪರಿಶೀಲನೆ ಮಾಡಿ ಬಗೆಹರಿಸೋದಕ್ಕೆ ನಾನು ಇಲ್ಲೇ ಇದ್ದು ಮಾಡ್ತೀನಿ ಅಂತ ಭರವಸೆ ಹೇಳ್ತೀನಿ ಸರ್. ಮತ್ತೆ ನಮ್ಮ ಉಪಮೇಯರ್ ಸಾಹೇಬರು ಹೇಳಿದಾಗೆ ಅವರು ಒಂದು ಡೇಟ್ ಫಿಕ್ಸ್ ಮಾಡಿ ಪ್ರತಿಯೊಂದು ಸಮಸ್ಯೆಗಳು ಕೂಡ ನಾವು ಈ ತರ ಅಟೆಂಡ್ ಮಾಡಬೇಕು ಅಂತ ಹೇಳಿದ ಜೊತೆ ನಾವು ಪ್ರತಿಯೊಂದು ಕೇಸ್ನ ಆದ್ಯತೆ ಮೇರೆಗೆ ತಗೊಂಡು ಅಟೆಂಡ್ ಮಾಡ್ತೀವಿ ಅಂತ ಹೇಳ್ತೀನಿ ಸರ್.
ತಾವು ಪೂಜ್ಯ ಮಹಾಪೌರ ಈಗ ಒಂದ್ ಹೇಳ್ತಿ ಕೇಳ್ರಿ, ಪೂಜ್ಯ ಮಹಾಪೌರರೇ, ಅವರು ಕೆಲಸ ಮಾಡಲ್ಲ. ನಾನು ಅವ್ರ ಬಗ್ಗೆ ಮಾತಾಡಿದ್ರಪ್ಪ ಅಂದ್ರೆ ಸಾಕಷ್ಟು ವಿಷಯ ಅದಾವ, ಎಲ್ಲ ಸದಸ್ಯರದು ಎಲ್ಲ ಕುಂದುಕೊರತೆ ಬಹಳ ಅದಾವ. ನೀರಿನ ಸಮಸ್ಯೆ ಕೆಲವೊಂದ್ ಕಡೆ 14 ದಿವಸ 15 ದಿವಸ ಹೋಗ್ತದ, ಕೆಲವೊಂದ್ ಕಡೆ ಒಂದೊಂದ್ ವಾರ ಹೋಗ್ತದ, ನೀರಿನ ಪ್ರೆಷರ್ ಹೋಗುದಿಲ್ಲ. ಒಂದ್ ಹೇಳ್ತೀನಿ, SCP TS ಒಳಗೆ 24.10 ಒಳಗೆ ಏನ್ ಹೊಸ ನಳ ಕನೆಕ್ಷನ್ ಆಗತ್ತೆ ಸರ್, ಅದು ಅಷ್ಟು ಮಾಡ್ಕೊಡ್ರಿ. ನಿಮ್ದು ಕೆಲಸ ಹೆಂಗದ ನಮ್ಗೆ ಗೊತ್ತದ. ಈಗಾಗಲೇ ಒಂದು ಪಟ್ಟಿ ರೆಡಿಯಾಗಿ ಹೋಗ್ಯದ. SCP TSP 24.10 ಒಳಗ ಹೊಸ ಕನೆಕ್ಷನ್ ಆಗಿದ್ದು ಸುಮಾರು 182 ಫಲಾನುಭವಿಗಳು ಅದಾವ. ಅದನ್ನಷ್ಟು ಮಾಡ್ಬಿಡ್ರಿ. ನೀವು ಯಾವ ರೀತಿ ಕೆಲಸ ಮಾಡ್ತೀರಿ ಏನು ಅನ್ನೋದು ನಮ್ಮ ಸರ್ವ ಸದಸ್ಯರು ಗೊತ್ತದ. ಅದ್ರ ಬಗ್ಗೆ ವಿಶೇಷ ಸಭೆ ಏನೈತಿ, ನಾವು ಪೂಜ್ಯ ಮಹಾಪೌರ ಅಪ್ಪಣೆ ಮೇರೆಗೆ ಒಂದ್ ದಿವಸ ಕರೆಸಿ ಆಯುಕ್ತರ ಗಮನ ತರಲಿ. ಒಂದು ಡೇಟ್ ಫಿಕ್ಸ್ ಮಾಡಿ ಚಾಲು ಮಾಡ್ರಿ.
ಪೂಜ್ಯ ಮಹಾಪೌರರೇ, ಆಯುಕ್ತರೇ, ಒಂದು ಕೇಳಿ, Bijapur ಬಸ್ನಾಗ ಹಂಗೆ ಹೋಗ್ತಾ ಇದೆ ಮಹಿಳಾ. ಈಚೆ ಕಡೆ ಒಂದು ಶೌಚಾಲಯ ಇದೆ, ಆಚೆ ಕಡೆ ಒಂದು ಶೌಚಾಲಯ ಇದೆ. ಬಸ್ ಸ್ಟ್ಯಾಂಡ್ ಅಂದ್ರೆ ಎಷ್ಟು ಹೊಲಸಾಗ್ಬಿಟ್ಟಿದೆ ಸರ್. Bijapur ಬಸ್ ಸ್ಟ್ಯಾಂಡ್ ಯಾರು ಹೇಳಿದ್ರೆ ಇದು Bijapur ಬಸ್ ಸ್ಟ್ಯಾಂಡ್ ಹೌದಿಲ್ಲ ಅಂತ ಕೇಳ್ತಾರೆ ಮಂದಿ. ಎಲ್ಲ ಟೂರಿಸಂ ಬರ್ತಾರೆ ಮಂದಿ, ಹೊರಗಿನ ಮಂದಿ ಬರ್ತಾರ. Bijapur ಬಸ್ ಸ್ಟ್ಯಾಂಡ್ ನೋಡಿದ್ರೆ ನಾವೆಲ್ಲ ಇಳಿದೀವಿ ಅಂತ ಕೇಳ್ತಾರೆ ಮಂದಿ.
ಇಲ್ಲ ಸರ್, KSRTC ಅವ್ರಿಗೆ ಹೇಳ್ಬಿಟ್ಟು
ಹಿಂಗಾಗ್ಬಿಟ್ಟು ನಡ್ಕೊ ಬರ್ತಾರೆ. ಓಪನ್ ವಾಸಿ ಐತೆ ಸರ್ ಪೂರಾ.
ಇಲ್ಲ, ಈಗ ವಾಟರ್ ಸಪ್ಲೈ ಬಗ್ಗೆ ಏನು ಫಸ್ಟ್ ಕ್ಲಿಯರ್ ಮಾಡೋಣ ಸರ್. ಒಂದ್ ಏನಂದ್ರೆ ಸರ್,
ಹೆಂಗ ನಾವು 3 ತಿಂಗಳ ನೀರಿನ ಸಮಸ್ಯೆ ಬಗೆಹರಿಸ್ಬೇಕು ಅನ್ನೋದು ಚರ್ಚೆ ಮಾಡಿ ಸರ್, ಸಮಸ್ಯೆನ ಬಗೆಹರಿಸಿ ಸರ್. ಬ್ಯಾಸ್ಗೆ ಟೈಮ್ನಾಗ ಇವಾಗ ಮಳಿನೂ ಆಗಾಕತ್ತೈತ್ರಿ, ನೀರ್ನು ಎಲ್ಲಾ ಕಡೆ ತುಂಬ್ಯಾವ ಸರ್. ಇದು ಬಿಜಾಪುರದಾಗ ಈಗ ಹೆಂಗ್ ವಿಚಾರ ಮಾಡಾಕತ್ತೈತಲ್ಲ, ಎಲ್ಲಾ ಕಡೆ ಮಾಡಿರಿ ಸರ್. ನಮಗ ನಮ್ಮ ವಾರ್ಡಿನ್ಯಾಗ ಆತು 135 ವಾರ್ಡ್ನ್ಯಾಗ ಬರೀ 10ರಿಂದ 12 ದಿವ್ಸಕ್ಕೊಮ್ಮೆ ನೀರ್ ಬರುತ್ತ. ನಮಗ್ ಹೆಂಗ್ ಪರಿಹರಿಸ್ತಿರೋ ಗೊತ್ತಿಲ್ಲ ಸರ್. ಇದು ಪ್ರಾಬ್ಲಮ್ ಅಂತೂ ಸಾಲ್ವ್ ಆಗ್ಬೇಕು. ನಾಲ್ಕನೇ ದಿವ್ಸಕ್ಕೆ ನೀರ್ ಬರ್ಬೇಕು ಸರ್ ನಮಗ. ಅದು ಒಂದ್ ಸರ. ಮತ್ತ ಇದು ಇದು ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ ಅಂದ್ರೆ ನಾವು ಕಾಯಂ ಮೀಟಿಂಗ್ ಕರೆದಾಗೊಮ್ಮೆ ಇದ್ರ ಬಗ್ಗೆ ಚರ್ಚೆ ಆಗೇ ಆಗಾಕತ್ತೈತಿ ಸರ್. ಖರೆ ಸಮಸ್ಯೆ ಅಂತೂ ಬಗೆಹರಿಯಾಕತ್ತಿಲ್ಲ ಸರ್. ಮುಂದಿನ ಮೀಟಿಂಗ್ ಅನ್ನೋಟಿಗೆ ನಮ್ಗೆ ಗೊತ್ತಿಲ್ಲ ಸರ್, Bijapur ಯಾವ ವಾರ್ಡ್ನವ್ರು ನೀರಿನ ಸಮಸ್ಯೆ.
ಸರ್ ಸರ್ ಒಂದು ನಿಮಿಷ ಸರ್,
ರೊಕ್ಕ ತಗೊಂಡು ಪ್ಯಾಚ್ ಮಾಡೋದು ಯಾವಾಗ?
ರಾಹುಲ್ ಸರ್, ಒಂದು ಸಬ್ಮಿಷನ್ ಸರ್. ಒಂದು ಸರ್, ನಾನು ನೋಡಿದ್ದೀನಿ ಸರ್, ಸುಮಾರು ನಾವು ಯಾಕಂದ್ರೆ ಅವ್ರ ಲೆವೆಲ್ ಅಲ್ಲಿ ಏನಂದ್ರೆ ಅವ್ರು ಎಷ್ಟು ಮಾಡಬೇಕು ಅವ್ರ ಪ್ರಯತ್ನ ಮಾಡ್ತಾರೆ ಸರ್, ಇಲ್ಲ ಅಲ್ಲ. ಬಟ್ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಇದಾವೆ, ಕೆಲವೊಂದು ಫೈನಾನ್ಷಿಯಲ್ ಇಶ್ಯೂಸ್ ಇದಾವೆ. ಎಲ್ಲರೂ ಕೂಡ ಡಿಸ್ಕಸ್ ಮಾಡಿ ಆಮೇಲೆ ಪ್ರತಿ ಒಂದು ವಾರ್ಡ್ ಒಂದು ದಿನಕ್ಕೆ 2 ಅಥವಾ 3 ವಾರ್ಡ್ ವಿಸಿಟ್ ಮಾಡಿ ಒಂದು ನಾವು ಬಂದು ಮೀಟಿಂಗ್ ಕುಂದುಕೊತ ಮುಂಚಿತವಾಗಿ.
ಕ್ರಮ ಕೈಗೊಳ್ತೀವಿ, ನೋಟಿಸ್ ಕೊಡ್ತೀವಿ, ಸಸ್ಪೆಂಡ್ ಮಾಡಿ.
ಇಲ್ಲ ಸರ್.
ಮೊನ್ನೆ ಒಂದು ವಿಷಯಕ್ಕೆ ಏನ್ ಮಾಡ್ರಿ, ಒಬ್ರಿಗೆ ಸಾಗರ ಸಸ್ಪೆಂಡ್ ಮಾಡ್ರಿ, ಉಳಿದ 4 ಮಂದಿ ಯಾಕೆ ಬಿಟ್ರಿ?
ಸರ್, ಬೇರೆ ಸರ್ ಅಂದ್ರೆ ಬೇರೆಯವ್ರು ನೋಟಿಸ್ ಕೊಟ್ಟಿಲ್ಲ ಸರ್, ನಾವು ರಿಲೀವ್ ಮಾಡಲ್ಲ ಸರ್. ಯಾರು ನನ್ನ ಲೆವೆಲ್ ಆಕ್ಷನ್ ತಗೋಕೆ ಅವಕಾಶ ಸರ್, ಖಂಡಿತ ಆಕ್ಷನ್ ತಗೋತಾ ಇದೀನಿ. ಯಾರು ನನ್ನ ಮಟ್ಟದ ಅವಕಾಶ ಇಲ್ಲ ಸರ್, ಅಂತವ್ರ ಮೇಲೆ ನಾನು ಸರ್ಕಾರ ರಿಪೋರ್ಟ್ ಮಾಡ್ತೀನಿ ಸರ್. ಒಂದು 15 ದಿನದೊಳಗೆ ಸಂಬಂಧಪಟ್ಟ ನಾನು ಸರ್ಕಾರ ರಿಪೋರ್ಟ್ ಮಾಡ್ತಾ ಇದ್ದೀನಿ ಸರ್.
ದಯವಿಟ್ಟು ನೋಡಿ ಸರ್, ಯಾಕಂದ್ರೆ
ಕಚೇರಿ ವಲಯ 2 ಮತ್ತು 3 ವ್ಯಾಪ್ತಿಯಲ್ಲಿ 22, 23 ಸಾಲಿನ ಒಳಚರಂಡಿ ವಾರ್ಷಿಕ ನಿರ್ವಹಣೆ ಮಾಡುವ ಹೊರಗುತ್ತಿಗೆ
ಮುಂದುವರ್ಸ್ತಾರ್ರಿ ಆತ.
ಯಾವುದು?
ಇದು ಮುಂದುವರ್ಸ್ತಾರೆ ಟೆಂಡರ್ ಅಂದ್ರೆ?
ಅಲ್ಲ ಅಲ್ಲ ಅಲ್ಲ, ಸಂಬಂಧಪಟ್ಟ ವಿಷಯ ಬಗ್ಗೆ ಆಯುಕ್ತರು ಮಾಹಿತಿ ಕೊಡ್ತೀನಿ ಹೇಳುವಾಗೆ ಯಾರು ತಪ್ಪು ಮಾಡಿದ್ರೆ ಸೂಕ್ತ ಕ್ರಮ ತಗೋಬೇಕು.
ಇಲ್ಲ, ಮುಂದುವರ್ಸ್ತಾರ. ಬಿಡ್ರಿ, ಮುಂದೆ ಯಾಕೆ ವರ್ಷ?
ಅಲ್ಲ ಅಲ್ಲ, ನೀವು ನನಗ ಮಾತಾಡಬೇಡ ಅಂತ ಹೇಳಕ್ ಹೋಗ್ಬೇಡ್ರಿ ಗೌಡ್ರ.
ಅಲ್ರಿ, ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, ಅದಕ್ಕೆ ಈಗ ಹೇಳ್ತೀನಿ ಕೇಳ್ರಿ, ನಾವು ಮಾತಾಡೋದ ಹೇಳತ್ತೀನಿ ನಿಮ್ಗ.
ಏನ್ರಿ, ಇದು ಎಲ್ಲರಿಗೂ ಸಂಬಂಧಪಟ್ಟ ವಿಷಯ ರೀ.
ಇದು ಎಲ್ಲರಿಗೂ ಸಂಬಂಧಪಟ್ಟ ವಿಷಯ ಅದ, ವೈಯಕ್ತಿಕವಾಗಿ ಯಾರು
ವೈಯಕ್ತಿಕ ಇರ್ಬೋದು.
ಸಾಲ್ವ್ ಮಾಡ್ಬೇಕು. ತಪ್ಪು ಮಾಡ್ಯಾರ ಅವರು, ಮಾಡಬಾರ್ದು.
ಈಗ
ತಪ್ಪು ಮಾಡ್ಯಾರ ಮಾಡ್ಯಾರ, ಮಾಡುದಿಲ್ಲ.
ನಾಯಿ ವಿಷಯ ಬೇರೆ ಹೇಳ್ತೀನಿ, ವಿಷಯ ಬೇರೆ ಆಗ್ತೀನಿ. ವಿಷಯ ಬೇರೆ ಹೇಳತ್ತೀನಿ,
ಇದು
ಈಗ ವಿಷಯ ಹೇಳತ್ತೀನಿ.
ತಪ್ಪಲ್ಲ, ಮಹಾಪೌರರೇ, ಪೂಜೆ
ಏನ್ ಚರ್ಚೆ ಆಗುತ್ತೆ ನಮ್ಗೆ ಗೊತ್ತದ.
ಅಲ್ಲಲ್ಲ, ಇದು ತಪ್ಪಲ್ಲ, ಇದು ಬೇಜವಾಬ್ದಾರಿತನ.
ಕೆಲಸ ಏನ್ ತಗೊಳ್ಳೋದು ವಿಷಯ ಮಾತಾಡೋಣ.
ಮಹಾಪೌರರೇ,
ತಗೊಳ್ಳೋದು ಬಿಟ್ಬಿಡುದು, ಆ ವಿಷಯ ಬಿಟ್ಬಿಡುದು,
ಇದು ಬೇಜವಾಬ್ದಾರಿತನ. ಇವ್ರು
ಅದೇನ್ ಕ್ವಶನ್ ಮಾಡಕ್ ಬರ್ತದ? ಕಾನ್ಸೆಪ್ಟ್ ಮಾಡಿ ಬಿಟ್ಬಿಡುದು.
ದಯಮಾಡಿ ಸರ, ಸರ, ಇದೇ ತರ ನೀವು ಕರ ಮಾಡ್ಕೊಂಡು ಹೋಗೋದು ಏನು?
ಯಾಕೆ ಹೇಳ್ತೀರಿ? ಕತೆ ಯಾಕೆ ಹೇಳ್ತೀರಿ? ಕತೆ ಕೇಳಿ ಬಂದಿಲ್ಲ ಜನ ಎಲ್ಲ ಬಂದಾರೆ.
ಮಹಿಳೆಯರು ಸಾಕಷ್ಟು ಸಮಸ್ಯೆಗಳನ್ನು
ಒಬ್ರು ಮಾತಾಡೋದ್ರಿ ಅವಕಾಶ, ಅವ್ರ ಮತ್ತ ನಮ್ ಮುಗಿದ ಮೇಲೆ ಕೊಡ್ರಿ ಅವಕಾಶ.
ಜನರಲ್ ಪೋಸ್ಟ್ಗಳ ಮನೆಗೆ ಬಂದಾವ ತಗೊಂಡಿವು.
ಅದಕ್ಕೆ ಕೇಳ್ರಿ, ಈಗ ಕೇಳಿಕತ್ತದ ಒಂದೇಗ
ಸರ, ಮಹಾಪೌರರೇ,
ಅಲ್ಲಲ್ಲ, ಬಂದಾವ ಬಂದಾವ, ಬಂದಿಲ್ಲ ಅಂತ ಹೇಳ್ತಾರೆ, ಬಂದ
ದೃಢೀಕರಣ ಯಾಕೆ ಕೊಡ್ಬೇಕು?
ನೀವೇ ಹೇಳಿದಾರ ಪಾಪ
ಬೇಕಿದ್ರೆ ನೀವು GB address ತೆಗ್ರಿ, ಬಟ್ ದೃಢೀಕರಣ ಕೊಡೋದು.
ಕಂಪ್ಯೂಟರ್ ಹಂಗೆ ಉಂಟಲ್ಲ, ಇವು ಒಂದ್ ಸ್ವಲ್ಪ ಎಲ್ಲ ನೀವು ನಿಮ್ ಗಮನಕ್ಕೆ ಬಂದದ, ನೀವೆಲ್ಲ ಚೆಕ್ ಮಾಡ್ಕೊಂಡು ಇದು ಮಾಡ್ರಿ.
ಖಂಡಿತ ಸರ್.
ನೀವೇ ಜಗಳಾಡಬೇಡ್ರಿ, ಇಲ್ಲ ಮಜಾ ತಗೋತಾರ. ನೀವ್ ಏನೈತಿ ಡಿಸ್ಕಷನ್ ವಿಷಯ ಅದು ಮಾಡ್ರಿ, ಜನರಿಗೆ ಹಚ್ರಿ.
ನೀನು ಆಕ್ಷನ್ ತಗೋತೀನಿ ಅಂದ ಮೇಲೆ ನನಗೆ ನೀನೇ ಬಂದ ಪೋಸ್ಟ್ ಮನಿ ಅಂದ್ರ ಒಬ್ಬ ನಮ್ಮ ಸದಸ್ಯರಿಗೆ ನಮ್ಮ ಕೌನ್ಸಿಲಿಂಗ್ ಒಳಗ ಏನ್ ನಡೆದೈತೆ ತಿಳ್ಕೊಬೇಕಾದ್ರೆ 50 ದಿವಸ ಬೇಕಾ ನಿಮ್ಗೆ ಲೆಟರ್ ಕೊಡಾಕ? ಏನ್ ಸರ್ ಇದು?
ಇಲ್ಲ ಸರ್, ನಾನು ವಿಷಯಕ್ಕೆ ಬರ್ತೀನಿ ಸರ್. ತಾವು ನನಗೆ ಇದರ ಅರ್ಜಿ ಕೊಟ್ಟು ನಿಮ್ಮಲ್ಲಿ ಇನ್ನೂ ಡಿಸ್ಪೋಸ್ ಆಗಿಲ್ಲ ಅಂತ ನಾನು ಮಾಹಿತಿ ಕೊಟ್ಟ ಮೇಲೆ ಸರ್, ಇಮಿಡಿಯೇಟ್ ನಾನು ಎಲ್ಲಾ ಸಿಬ್ಬಂದಿ ಮೀಟಿಂಗ್ ಕರೆದು ಹೇಳಿನಿ ಸರ್. ಯಾರಾದರೂ ಸದಸ್ಯರು ಲೆಟರ್ ಕೊಟ್ರೆ ಒಂದು ಇಮಿಡಿಯೇಟ್ ಮಾಹಿತಿ.
ಈ ನಾಯಿದು ಬೀದಿ ನಾಯಿದ ಬಗ್ಗೆ ಬಹಳ ಸೀರಿಯಸ್ ಆಗ್ತವ್ರಿ ಸಬ್ಜೆಕ್ಟ್.
ಸಜ್ಜನ್ ಸರ್,
ಸಂಬಂಧಪಟ್ಟ ಅಧಿಕಾರಿಗಳು ಯಾರದಿರೋ ಅದನ್ನ ನೀವು ಸಮಸ್ಯೆ ಬಗೆಹರಿಸ್ತಿರೋ ಅಷ್ಟರ ಹೇಳ್ಬಿಡ್ರಿ ಸರ್. ನಾವು ಮುಂದಿನ ಇದು ತಗೋಬೇಕಾಗ್ತದೆ. ಎಷ್ಟ್ ಸತಿ ನಾವು 3 ಸತಿ GB meeting ಮಾಡಿದ್ರು 3 ಸತಿನೂ ನಾಯಿ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ ಸರ್. ಒಂದು ವಾರ್ಡಲ್ಲಿನೂ ನಾಯಿದು ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ.
ಸರ್, ಈಗ ಸರ್ ಒಂದು ಮಗಿಬರ್ ಸರ್.
ಅದರ ಬಗ್ಗೆ ಸೂಕ್ತ ಕ್ರಮ ತೋರ್ಸರ್.
ಸರ್
ತನಿಖೆ ಮಾಡಿ ಈ ನಾಯಿ ಹೇಗೆ ಇಡ್ರಿ ಹೇಳ್ರಿ.
ಸರ್ ಬಂದ್ ಸರ್, ಒಂದು ಮಗಿಬರ್ ಸರ್.